ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿಯ ವೀಕೆಂಡ್ ಶನಿವಾರದ ಫಸ್ಟ್ ಪ್ರೋಮೋ ಬಂದಿದೆ. ನೀವು ಸಹ ನೋಡಿರ್ತೀರಿ ಅಂತ ಅನ್ಕೊಂತೀನಿ. ಅದರಲ್ಲಿ ಸುದೀಪ್ ಸರ್ ಫಸ್ಟ್ ಮಾತಾಡಿಸ್ತಿರೋದೇ ಸೀಕ್ರೆಟ್ ರೂಮಲ್ಲಿರುವಂಥ ಧ್ರುವಂತ ಹಾಗೂ ರಕ್ಷಿತನ. ಒಂದು ವಾರಗಳ ಕಾಲ ಸೀಕ್ರೆಟ್ ರೂಮಲ್ಲಿದ್ರಲ್ಲ, ನಿಮ್ಮ ಅನುಭವ ಹೇಗಿತ್ತು ಅಂತ ಕೇಳ್ತಿದ್ದಾರೆ. ಪರವಾಗಿಲ್ಲ ಸರ್, ಸೀಕ್ರೆಟ್ ರೂಮಿನ ಅನುಭವ ಚೆನ್ನಾಗಿತ್ತಂತ ಧ್ರುವಂತ್ ಹೇಳ್ಬೋದೇ ಹೊರತು ರಕ್ಷಿತಾ ಮಾತ್ರ ಧ್ರುವಂತನ ಜೊತೆ ಇದ್ದು ಸಾಕು ಸಾಕಾಗ್ಯದ ಅನಿಸ್ತದ. ಪ್ರೋಮೋ ನೋಡಿದ್ರೆ ಯಾವಾಗ ಈ ಸೀಕ್ರೆಟ್ ರೂಮಿಂದ ಹೊರಗೆ ಹೋಗಿನೋ, ಬಿಗ್ ಬಾಸ್ ಮನೆಯ ಒಳಗಡೆ ಯಾವಾಗ ಹೋಗ್ತೀವಿ ಅನ್ನೋ ಅನ್ನೋ ಫೀಲೇ ರಕ್ಷಿತನ ಬಲಿ ಇದೆ ಅನಿಸ್ತದ. ಆಗ ಸುದೀಪ್ ಸರ್ ಒಂದಿಷ್ಟು ತಮಾಷೆ ಇರ್ಲಿ ಅಂತೇಳಿ, ನೀವಿಬ್ರು ಪರಸ್ಪರ ಚರ್ಚಿಸಿ ಒಪ್ಪೋದಾದರೆ ಮಾತ್ರ ಮನೆ ಒಳಗಡೆ ಕಳಿಸ್ತೀನಿ, ಇಲ್ಲ ಅಂದರೆ ಯಾರೊಬ್ಬರು ಇಲ್ಲೇ ಇರ್ಬೇಕು ಅಂದ್ಕೊಂಡ್ರೆ ಕಂಟಿನ್ಯೂ ಇಲ್ಲೇ ಇರ್ಬ ಇರಬೇಕಾಗ್ತದೆ ಅಂತೇಳಿ ತಮಾಷೆ ಮಾಡ್ತಾರೆ. ಆಗ ರಕ್ಷಿತನ್ ರಿಯಾಕ್ಷನ್ ನೋಡಬೇಕು. ಸರ್, ಇವ್ರ ಜೊತೆ ನಾ ಇಲ್ಲಿ ಇರೋಕ್ಕಾಗಲ್ಲ, ನನಗೆ ಕಳಿಸಿಬಿಡಿ, ನನಗೆಲ್ಲ ತಲೆ ನೋಯ್ತಾ ಇದೆ. ರಕ್ಷಿತನ್ ರಿಯಾಕ್ಷನ್ ಎಪಿಸೋಡಲ್ಲಿ ನೋಡಿ ಹೇಗಿರ್ತದಂತ. ಇಷ್ಟು ತಮಾಷೆ ಆದಮೇಲೆ ಈ ಇಬ್ಬರನ್ನ ಮನೆ ಒಳಗಡೆ ಕಳಿಸಿ ಎಪಿಸೋಡ್ ಮುಂದುವರಿಸಬಹುದಂತ ನನ್ನ ಅನಿಸಿಕೆ. ಇನ್ನು ನಿನ್ನೆ ಮನೆಯವರ ವೋಟಿಂಗ್ ಪ್ರಕಾರ ಕಾವ್ಯ ಕ್ಯಾಪ್ಟನ್ ಆಗಿದ್ದಾರೆ. ಕಾವ್ಯ ಕ್ಯಾಪ್ಟನ್ ಆಗಬಾರ್ದಂತೇಳಿ ಸೀಕ್ರೆಟ್ ರೂಮಲ್ಲಿರುವಂಥ ರಕ್ಷಿತಾ ಹಾಗೂ ಬಿಗ್ ಬಾಸ್ ಮನೆಯಲ್ಲಿರುವಂಥ ರಾಶಿಕಾ ಇಬ್ಬರು ಸತತ ಪ್ರಯತ್ನ ಪಟ್ಟರು ಕಾವ್ಯ ಒಟ್ಟ ಕ್ಯಾಪ್ಟನ್ ಆಗಬಾರ್ದಂತ. ಕಾವ್ಯ ಕ್ಯಾಪ್ಟನ್ ಆಗದೆ ಇರೋಕ್ಕೆ ಏನೇನು ಮಾಡಬೇಕು, ಯಾವ್ಯಾವ ಥರ ಎಲ್ಲ ಪ್ರಯತ್ನ ಮಾಡಿದರು. ಆದರೂ ಸಹ ಕಾವ್ಯ ಕ್ಯಾಪ್ಟನ್ ಆಗೇ ಬಿಟ್ಟರು. ಕಾವ್ಯ ಈ ವಾರದ ಕ್ಯಾಪ್ಟನ್ ಆಗದ ಖುಷಿಯ ಜೊತೆಗೆ ಮನೆಯವರೆಲ್ಲ ಸೇರಿ ಕಾವ್ಯ ಈ ವಾರದ ಉತ್ತಮ ಅಂತ ಕೊಟ್ಟರು. ಉತ್ತಮ ಬೇರೆ ಸಿಕ್ತು, ಅದರಂತೆ ಕ್ಯಾಪ್ಟನ್ ಬೇರೆ ಆದರೂ. ಈ ವಾರ ಕಾವ್ಯನ್ಗೆ ತುಂಬ ಲಕ್ಕಿ ಅನಿಸುತ್ತೆ. ರಾಶಿಕಾ ಮತ್ತು ರಕ್ಷಿತನ ಪ್ಲಾನ್ ಹೇಗಾಯ್ತಂದ್ರೆ, ಅದೇನಂತಾರಲ್ಲ, ತಾವೊಂದು ಬಗೆದರೆ ಆ ದೈವವೊಂದು ಬಗೆಯುವುದಂತೇಳಿ, ಅದರಂತೆ ಇವ್ರು ಅನ್ ಅನ್ಕೊಂಡಂಗೆ ಆಗ್ಲೇ ಇಲ್ಲ. ಇವರಿಬ್ಬರು ಯಾರು ಆಗ್ಬಾರ್ದಂತಿತ್ತೋ ಅವರೇ ಕ್ಯಾಪ್ಟನ್ ಆದರು. ರಕ್ಷಿತಾಗೆ ಗಿಲ್ಲಿ, ರಘು ಇನ್ನಿತರ ಬೇರೆ ಯಾರೇ ಆಗಲಿ ಕ್ಯಾಪ್ಟನ್ ರಕ್ಷಿತಾಗೆ ಓಕೆ ಇತ್ತು. ಇನ್ನು ರಾಶಿಕಾಗ ಸೂರಜ್ ಮಾತ್ರ ಕ್ಯಾಪ್ಟನ್ ಆಗ್ಬೇಕಂತಿತ್ತು. ಕಾವ್ಯ ಕ್ಯಾಪ್ಟನ್ ಆದಾಗ ಸ್ವಲ್ಪ ಇವರಿಬ್ಬರಿಗೆ ಬೇಜಾರಾಗ್ತದ. ಈ ವಾರ ಸೀಕ್ರೆಟ್ ರೂಮಿಂದ ಹಾಗೂ ಮನೆಯಿಂದ ಎರಡೂ ಕಡೆಗಳಿಂದ ಸ್ವಲ್ಪ ನೋಡಲು ಎಂಟರ್ಟೈನ್ಮೆಂಟ್ ಸಿಗ್ತದ. ಯಾಕೆಂದರೆ ಸೀಕ್ರೆಟ್ ರೂಮಲ್ಲಿ ಧ್ರುವಂತ ಹಾಗೂ ರಕ್ಷಿತಾ ಟೀಮ್ಗಳನ್ನು ಆಯ್ಕೆ ಮಾಡುವಾಗ, ಇಲ್ಲ ಯಾವುದಾದ್ರೂ ಒಂದು ನಿರ್ಧಾರ ತಗೊಳ್ಳುವಾಗ, ಇಲ್ಲವೇ ಅವರಿಬ್ಬರೇ ಸ್ವತಃ ತಾವು ತಾವು ಕಿತ್ತಾಡುವಾಗ ಜನಗಳಿಗೆ ನೋಡಲು ಒಂದಿಷ್ಟು ತಮಾಷೆ ಸಿಗ್ತಿತ್ತು.